Trivarna News ಗೆ ಸ್ವಾಗತ. ಇದು ಇಂಟರ್ವ್ಯೂ ಕಾರ್ಯಕ್ರಮ. ನಾನು BM Hanif. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದಿದ್ದಾರೆ justice nagamohan das, Karnataka ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರು ಮತ್ತು ಕರ್ನಾಟಕ ಸರ್ಕಾರ ನೇಮಿಸಿರುವಂತಹ ಏಕಸದಸ್ಯ ಆಯೋಗದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಎರಡು ಆಯೋಗಗಳಿಗೆ ಏಕಕಾಲದಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಒಂದು ಒಳ ಮೀಸಲಾತಿಗೆ ಸಂಬಂಧಿಸಿದ ವಿಚಾರವನ್ನ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬೇಕಾಗಿರುವಂತಹ ಸೂತ್ರಗಳನ್ನ ಗಮನಿಸುವುದು ಮತ್ತು ಎರಡನೇದು ಭ್ರಷ್ಟಾಚಾರದ ಪ್ರಕರಣಗಳಿಗೆ ಸಂಬಂಧಿಸಿ ವಿಚಾರಣೆಯನ್ನ ನಡೆಸುವುದು. ಈ ಎರಡು ವಿಚಾರಣಾ ಆಯೋಗಗಳ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ justice nagamohan das ಅವರಿಗೆ Trivarna News ನ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ನೀವು ಈಗ ನಿರ್ವಹಿಸ್ತಾ ಇರುವಂತಹ ಕೆಲಸಗಳಿಗೆ ಸಂಬಂಧಿಸಿ ಒಂದೆರಡು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಇದ್ದೀನಿ. ಈಗ ಈ ಒಳ ಮೀಸಲಾತಿದ್ದು ಬಹಳ ದೊಡ್ಡ ಪ್ರಶ್ನೆ ಆಯಿತು, ಚರ್ಚೆ ಆಯಿತು, ಸಂವಾದಗಳಾದವು. ಬಹಳ ವರ್ಷಗಳಿಂದ ನಾವು ಕರ್ನಾಟಕದಲ್ಲಂತೂ ಬಹಳ ವರ್ಷಗಳಿಂದ ಈ ಸಮಾನತೆಯನ್ನು ಹೇಗೆ ಸಾಧಿಸುವುದು ದಮನಿತ ಸಮುದಾಯದ ನಡುವೆನೆ ಒಳಗಡೆನೆ ಅನ್ನುವಂಥದ್ದು ಪ್ರಶ್ನೆ ಬೇರೆ ಬೇರೆ ಸ್ತರಗಳಲ್ಲಿ ಚರ್ಚೆಗೆ ಬಂದಿದೆ. ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ, ಒಳ ಮೀಸಲಾತಿ ಅದು ತಪ್ಪೇನಲ್ಲ ಅದು ಅನ್ನುವಂಥದ್ದು. ಏನ್ ಹೇಳ್ತದ್ದು ಸುಪ್ರೀಂ ಕೋರ್ಟ್ ಅದು ಒಳ ಮೀಸಲಾತಿಗೆ ಸಂಬಂಧಿಸಿ?
ನೀವು ಹೇಳ್ದಂಗೆ ನಮ್ಮ ದೇಶದಲ್ಲಿ ಸ್ವತಂತ್ರ ಬರೋದಕ್ಕಿಂತ ಮುಂಚೆನೆ ಕೆಲವು ಸಂಸ್ಥಾನಗಳಲ್ಲಿ ಮೀಸಲಾತಿ ಸೌಲಭ್ಯ ಇತ್ತು. ಶಾಹು ಮಹಾರಾಜರು ಮಹಾರಾಷ್ಟ್ರದ ಒಂದು ಭಾಗದಲ್ಲಿ ಒಂದು ಸಂಸ್ಥಾನದ ರಾಜರಾಗಿ ಮೀಸಲಾತಿಯನ್ನು ಒದಗಿಸಿದ್ರು. ಕರ್ನಾಟಕದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒದಗಿಸಿದ್ರು. ಹೀಗೆ ದೇಶದ ಕೆಲವು ಪ್ರದೇಶಗಳಲ್ಲಿ, ಕೆಲವು ಸಂಸ್ಥಾನಗಳಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ರು. ಇದು ನಮ್ಮ ಮೀಸಲಾತಿಯ ಹುಟ್ಟು ಮತ್ತು ಬೆಳವಣಿಗೆ. ಸ್ವಾತಂತ್ರ್ಯ ನಂತರ ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ರಾಜಕೀಯ ಮೀಸಲಾತಿಯನ್ನು, ಶೈಕ್ಷಣಿಕ ಮೀಸಲಾತಿಯನ್ನು, ಔದ್ಯೋಗಿಕ ಮೀಸಲಾತಿಯನ್ನು ನಾವು ನೀಡಿದ್ವಿ. ಅದಾದ ನಂತರ 90ರ ನಂತರ ಮಂಡಲ್ ವರದಿಯನ್ನು ಆಧರಿಸಿ ದೇಶದ OBCಗಳಿಗೂ ನಾವು ಮೀಸಲಾತಿಯನ್ನು ಕಲ್ಪಿಸಿದ್ವಿ. 2019ರಲ್ಲಿ ಸಂವಿಧಾನಕ್ಕೆ ಒಂದು ತಿದ್ದುಪಡಿ ತಂದು ಜನರಲ್ ಕ್ಯಾಟಗರಿನಲ್ಲಿರ್ತಕ್ಕಂಥ ಬಡವರಿಗೂ ಕೂಡ EWS ಅಂತೀವಿ, economically weaker sections in general category, ಅವ್ರಿಗೂ ಮೀಸಲಾತಿಯನ್ನು ಕೊಟ್ಟಿದ್ದೀವಿ. ಹೀಗಾಗಿ ದೇಶದ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಭಾಷೆಯ, ಎಲ್ಲ ಪ್ರದೇಶದ ಜನ ಒಂದಲ್ಲ ಒಂದು ರೀತಿ ಮೀಸಲಾತಿಯನ್ನು ಅನುಭವಿಸ್ತಾ ಇದ್ದಾರೆ.
ಅಂದ್ರೆ ದೇಶದಲ್ಲಿ ಇವತ್ತು 100% ಮೀಸಲಾತಿ ಇದೆ, ಯಾರೂ ಹೊರತಾಗಿಲ್ಲ, ಯಾವ ಜಾತಿಯವರು ಹೊರತಾಗಿಲ್ಲ.
ಎಲ್ಲರೂ ಅನುಭವಿಸ್ತಾರೆ, ಯಾರೂ ಹೊರತಾಗಿ ಇಲ್ಲ,
EWS ನಲ್ಲಿ ಈಗಾಗಲೇ ಏನು ಹೊರತಾಗಿದ್ರು ಅವರು EWS ನಲ್ಲಿ ಹೋದ್ರು.
ಅವ್ರಿಗೂ ಸಿಕ್ಕಿದೆ. ಹಾಗಾಗಿ ಮೀಸಲಾತಿ ಎಲ್ಲ. ಆದರೆ ಈ ನಾವು ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತೀವಿ, ಅದು ಒಂದು ಜಾತಿ ಅಲ್ಲ. ಇದು ಕರ್ನಾಟಕದಲ್ಲೇ ತಗೊಳ್ಳಿ, ಪರಿಶಿಷ್ಟ ಜಾತಿನಲ್ಲಿ 101 ಜಾತಿಗಳಿವೆ. ಈ 101 ಈಗ ಒಂದು ಬ್ಯಾಸ್ಕೆಟ್ನಲ್ಲಿ ಇಟ್ಟಿದ್ದೆ. ಇಲ್ಲಿ ಬಲಿಷ್ಠರು ಹೆಚ್ಚು ಮೀಸಲಾತಿ ಸವಲತ್ತುಗಳನ್ನು ಪಡೀತಾ ಇದ್ದಾರೆ. ಜನಸಂಖ್ಯೆ ಕಡಿಮೆ ಇರೋರು, ಅಲ್ಲಿನ ಬಡವರು, ಅಲ್ಲಿನ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನ ಒಂದು ಅಟೆಂಡರ್ ಪೋಸ್ಟ್ ಸಿಗೋಕ್ಕಾಗಿಲ್ಲ, ಒಬ್ಬ ತಹಸೀಲ್ದಾರ್ ಅಪಾಯಿಂಟ್ ಆಗಿಲ್ಲ, ಒಬ್ಬ ಜಿಲ್ಲಾ ಪರಿಷತ್ ಮೆಂಬರ್
ಬಲಿಷ್ಠರು ಅಂದ್ರೆ ನೀವಿಲ್ಲಿ 101 ಜಾತಿಗಳು ಏನು ಪರಿಶಿಷ್ಟರ ಗುಂಪು ಒಳಗಡೆ ಇದೆ, ಬಾಸ್ಕೆಟ್ ಒಳಗಡೆ ಇದೆ.
ಒಳಗಡೆ.
ಬಲಿಷ್ಠರು ಅಂತ ಹೇಳಿದ್ರೆ ನೀವು ಯಾವ ತರ ಅದನ್ನ ಬಲಿಷ್ಠರು ಅಂತ ಹೇಳಿ ಹೇಳ್ತಾ ಇದ್ರಿ? ಜನಸಂಖ್ಯೆನಲ್ಲ ಅಥವಾ ಅಧಿಕಾರದಲ್ಲ
ಒಂದು ಜನಸಂಖ್ಯೆ, ಎರಡನೇದು ಭೂ ಹಿಡುವಳಿ, ಮೂರನೇದು ಶಿಕ್ಷಣ, ರಾಜಕೀಯ ಅಧಿಕಾರ ಮತ್ತು ಉದ್ಯೋಗ. ಇವೆಲ್ಲವನ್ನು ಗಮನಿಸಿದಾಗ ಕೆಲವರು ಅಡ್ವಾನ್ಸ್ಡ್ ಸೆಕ್ಷನ್ಸ್ ಇದ್ದಾರೆ, ಕೆಲವರು ಇಲ್ಲ. ಹಾಗಾಗಿ ಏನು ನಮಗೆ ಈ ಮೀಸಲಾತಿಯಿಂದ ಸವಲತ್ತು ಇಲ್ಲವೋ ಅಂತ ಜನ ಕೇಳ್ತಾ ಇದ್ದಾರೆ, ನಮ್ಮ ಪಾಲ್ ನಮ್ ಕೊಡಿ. ಹಾಗಾಗಿ ಈ 101 ಜಾತಿಗಳನ್ನ 3-4 ಭಾಗಗಳನ್ನಾಗಿ ಮಾಡಿ ಯಾವ್ಯಾವ ಭಾಗಕ್ಕೆ ಎಷ್ಟೆಷ್ಟು ಮೀಸಲಾತಿ ಕೊಡ್ಬೋದು ಅನ್ನೋದನ್ನೇ ನಾವು ಒಳ ಮೀಸಲಾತಿ ಅಂತ.
ಸಿಗಬೇಕು ಅಂತ
ಈಗ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕಳೆದ 3 ದಶಕಗಳಿಂದ ಹೆಚ್ಚಿನ ಕಾಲ ಹೋರಾಟ ನಡೆದಿದೆ. ಆಂಧ್ರದಲ್ಲಿ ನಡೆದಿದೆ, ತಮಿಳುನಾಡು ನಡೆದಿದೆ, ಕರ್ನಾಟಕದಲ್ಲಿ ನಡೆದಿದೆ, ಬೇರೆ ರಾಜ್ಯಗಳಲ್ಲೂ ನಡೆದಿದೆ. ಇದರ ಒಂದು ಭಾಗವಾಗಿ ಆಂಧ್ರ ಪ್ರದೇಶದಲ್ಲಿ
ಮಾದಿಗ ದಂಡೋರ ಅಂತ ಹೇಳಿ
ಅದರ ಪರಿಣಾಮವಾಗಿ ಅಲ್ಲಿ ಒಳ ಮೀಸಲಾತಿ ಪರಿಶಿಷ್ಟ ಜಾತಿಗಳಿಗೆ 4 ಭಾಗಗಳನ್ನು A, B, C, D ಅಂತ ಪ್ರವರ್ಗಗಳನ್ನು ಮಾಡಿ ಮೀಸಲಾತಿ ನೀಡಿ. ಅದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಚಿನ್ನಯ್ಯ ಅಂತಕ್ಕಂಥ ಒಂದು ಪ್ರಕರಣದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಳ ಮೀಸಲಾತಿ ಕಲ್ಪಿಸುವ ಅಧಿಕಾರ ಇಲ್ಲ. ಎರಡನೇದು, ಸಂವಿಧಾನದಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸುವ ಅವಕಾಶ ಇಲ್ಲ. ಮೂರನೇದಾಗಿ, ಪರಿಶಿಷ್ಟ ಜಾತಿಗಳು ಅನ್ನೋದು ಒಂದು ಹೋಮೋಜೀನಿಯಸ್ ಗ್ರೂಪ್, ಹಾಗಾಗಿ ಅವರನ್ನು ನಾವು ವಿಂಗಡಿಸೋದಕ್ಕೆ ಅವಕಾಶ ಇಲ್ಲ ಅಂತ ತೀರ್ಪು ಕೊಟ್ಟು ಆಂಧ್ರ ಪ್ರದೇಶದಲ್ಲಿ ನೀಡಿದ್ದ ಒಳ ಮೀಸಲಾತಿಯನ್ನ ಚಿನ್ನಯ್ಯ ಪ್ರಕರಣದಲ್ಲಿ ರದ್ದುಪಡಿಸಿಬಿಟ್ರು.
ರದ್ದುಪಡಿಸ್ತು.
ಇದು 2012ರಲ್ಲಾಗಿದೆ.
ಹ್ಮ್ ಹ್ಮ್
ಅದಾದ 8 ವರ್ಷಕ್ಕೆ ಅಂದ್ರೆ 2020ರಲ್ಲಿ ದೇವೇಂದ್ರ ಸಿಂಗ್ ಪ್ರಕರಣ ಅಂತಕ್ಕಂಥದ್ದು ಬಂತು. ಆ ಪ್ರಕರಣದಲ್ಲಿ 5 ಜನರ ನ್ಯಾಯಪೀಠ ಏನು ಅಭಿಪ್ರಾಯ ಪಡ್ತು ಅಂತಂದ್ರೆ, ಇಲ್ಲ, ಇದು ಸಂವಿಧಾನ ವಿರೋಧಿ ಅಲ್ಲ, ಅವರು ಹೋಮೋಜೀನಿಯಸ್ ಗ್ರೂಪ್ ಅಲ್ಲ ಮತ್ತು ರಾಜ್ಯ ಸರ್ಕಾರಕ್ಕೆ ಅವರಿಗೆ ಒಳ ಮೀಸಲಾತಿ ಕಲ್ಪಿಸುವ ಅಧಿಕಾರ ಇದೆ. ಚಿನ್ನಯ್ಯದಲ್ಲೂ 5 ಜನ, ದೇವೇಂದ್ರ ಸಿಂಗ್ನಲ್ಲೂ 5 ಜನ ನ್ಯಾಯಪೀಠ.
ಇಲ್ಲೂ
ಇದು ಕಾನ್ಫ್ಲಿಕ್ಟಿಂಗ್ ಅಂತೇಳಿ 7 ಜನರ ಪೀಠಕ್ಕೆ ನಡೆಸು. ಆ 7 ಜನರ ಪೀಠ ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕು ಈ ತೀರ್ಪು ಕೊಟ್ಟಿದೆ. ಈ ತೀರ್ಪಿನಲ್ಲಿ ಅವರು ಹೇಳಿರೋದೇನಂತಂದ್ರೆ, ಒಳ ಮೀಸಲಾತಿಯನ್ನು ಕಲ್ಪಿಸೋದು ಸಂವಿಧಾನ ವಿರೋಧಿ ಅಲ್ಲ, ಅದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಎರಡನೇದು, ರಾಜ್ಯ ಸರ್ಕಾರಗಳಿಗೂ ಈ ಅವಕಾಶ ಇದೆ. ಮೂರನೇದು, ಎಲ್ಲ SCಗಳು ಒಂದು ಹೋಮೋಜೀನಿಯಸ್ ಅಲ್ಲ, ಅವರ ಹೆಟ್ರೋಜೀನಿಯಸ್. ಅದರ ಪರಿಣಾಮವಾಗಿ ಇವತ್ತು ಅನೇಕ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ಸೊ ಕರ್ನಾಟಕದಲ್ಲೂ ಕೂಡ ಈಗ ನಿಮ್ಮ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಕರ್ನಾಟಕ ಸರ್ಕಾರ ರಚಿಸಿದೆ. ಈ ಪ್ರಕ್ರಿಯೆಯನ್ನ ನೀವೀಗ ಫಾಲೋ ಮಾಡ್ತಾ ಇದ್ರಿ.
ಹೌದು,
ಇನ್ನು ಎಷ್ಟು ಅವಧಿ ಇದೆ ಸರ್ ಅದು? ನೀವು 3 ತಿಂಗಳಲ್ಲಿ ಏನೋ ವರದಿ ಕೊಡ್ಬೇಕು
ಈ 2 ತಿಂಗಳು ಅಂತ ನಮಗೆ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ಹೇಳಿದ್ದಾರೆ. ನಾವು ಕೆಲಸ ಪ್ರಾರಂಭ ಮಾಡಿದ್ದೀವಿ, ನೋಡೋಣ. ಸಾಲದೆ ಇದ್ರೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಎಕ್ಸ್ಪಾನ್ಷನ್ಗೆ. ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ. ಪರಿಶಿಷ್ಟ ಜಾತಿಯಲ್ಲಿಯೇ ಕೆಲವು ಪಂಗಡಗಳೀಗ ಬೋವಿ, ಲಂಬಾಣಿ ಮುಂತಾದಂತಹ ಪಂಗಡಗಳ ಜನರು ಇದನ್ನು ವಿರೋಧಿಸ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಆರಂಭದಲ್ಲಿ ಪರಿಶಿಷ್ಟ ಜಾತಿ ಒಳಗಡೆ ಇರುವಂತಹ ಎರಡು ಪ್ರಬಲ ಸಮುದಾಯಗಳು ಕೂಡ, ನಾವು ಹೊಲೆಯ ಸಮುದಾಯ ಮತ್ತು ಮಾದಿಗ ಸಮುದಾಯ ಅಂತ ಏನು ನಾವು ಗುರುತಿಸ್ತೀವಿ, ಅಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ ಇತ್ತು. ಇತ್ತೀಚೆಗೆ ಅಲ್ಲಿ ಆ ಡಿಫರೆನ್ಸಸ್ ಕಡಿಮೆ ಆಗಿದೆ ಅಥವಾ ಸ್ವಲ್ಪ ಇಲ್ಲವಾಗಿದೆ. ಆದರೆ ಈ ಸ್ಪೃಶ್ಯ ಜಾತಿ ಅಂತ ನಾವೇನು
ಈ ಹಂತದಲ್ಲಿ ನನ್ನ ಅಭಿಪ್ರಾಯದಲ್ಲಿ ಯಾರೂ ಇದಕ್ಕೆ ವಿರೋಧ ಅಲ್ಲ, ಆದರೆ ಯಾವ ರೀತಿ ಮಾಡಬೇಕು ಅನ್ನೋದ್ರಿಗೆ ಬೇರೆ ಬೇರೆ ಅಭಿಪ್ರಾಯಗಳಿವೆ. ಈ ಹಂತದಲ್ಲಿ ನಾನು ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೀನಿ, ಮುಂದೆ ನೋಡೋಣ.
ಓಕೆ ಸರ್, ಇನ್ನೂ ಒಂದು ಆಯೋಗಕ್ಕೆ ನೀವು ನೇತೃತ್ವವನ್ನು ವಹಿಸಿಕೊಂಡಿದ್ದೀರಿ. ಈಗ ನಿಮ್ಗೆ ಡಬಲ್ ಜವಾಬ್ದಾರಿ ಇದೆ. ನೀವು ನನಗೆ, ನಾನು ಇಂಟರ್ವ್ಯೂ ಸಂದರ್ಶನಕ್ಕೆ ಕೇಳಿದಾಗ ನೀವು ಹೇಳಿದ್ರಿ, ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಮೀಟಿಂಗು ಮೀಟಿಂಗು ಮೀಟಿಂಗ್ ಅಂತ ಹೇಳ್ಬಿಟ್ಟು ಸಮಯ ಕೊಟ್ಟಿದ್ದೀರಿ ನಮಗೆ Trivarna News ಗೆ. ಅದಕ್ಕಾಗಿ ನಾನು ವಿಶೇಷ ಕೃತಜ್ಞತೆಗಳನ್ನು ಕೂಡ ಅರ್ಪಿಸ್ತೀನಿ. ನೀವು ಇನ್ನೊಂದು ಏನು, ಈ ಭ್ರಷ್ಟಾಚಾರದ ಪ್ರಕರಣಗಳಿಗೆ ಸಂಬಂಧಿಸಿ ಒಂದು ತನಿಖಾ ಆಯೋಗ ನಡೀತಾ ಇದೆ, ಆ ಕೆಲಸ ಕೂಡ ನಡೀತಾ ಇದೆ.
ಹೌದು,
ಅದು ಇನ್ನೂ ಎಷ್ಟು ಟೈಮ್ ಹಿಡಿತದೆ ಸರ್ ಅದು?
ನಮಗೆ ಮೊದಲು ಕೊಟ್ಟಂತ ಕೆಲಸ ಏನಿದೆ ಹತ್ತಿರದಲ್ಲಿ ಮುಗಿಸುವ ಸಾಧ್ಯತೆ ಇದೆ. ಅದರ ಜೊತೆಗೆ ನಮಗೆ ಅಡಿಷನಲ್ ವರ್ಕು ಕೊಟ್ಟಿದ್ದಾರೆ. ಈಗ ನಾರಾಯಣ್ಪುರ್ ಡ್ಯಾಮ್ ಎಸ್ಟಿಮೇಷನ್ಗೆ ಸಂಬಂಧಿಸಿ ಒಂದು ಸಮಿತಿಯನ್ನು ರಚಿಸಿದ್ರು.
ಹೌದು.
ಆ ಸಮಿತಿ ಕಾರ್ಯಾರ ಪ್ರಾರಂಭ ಮಾಡೋಕೆ ಮುಂಚೆ ಅದನ್ನು ಡಿಸಾಲ್ವ್ ಮಾಡಿ ಆ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ.
BBMPನಲ್ಲಿ 4 SIT ಕಮಿಟಿಗಳನ್ನು ಮಾಡಿ ತನಿಖೆ ನಡೀಬೇಕು ಅಂತ ಹೇಳಿದರು. ಅವರು ಪ್ರಾರಂಭ ಮಾಡಿದರು. ಆ ಹಂತದಲ್ಲೇ ಅವನ್ನು ಡಿಸಾಲ್ವ್ ಮಾಡಿ ನಮ್ಗೆ ವಹಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲಿದೆ, ಅದನ್ನು ನಾವು ಮಾಡ್ತಾ ಇದ್ದೀವಿ.
ಎನಿಹೌ, ಇವತ್ತಿನ ಪರಿಸ್ಥಿತಿನಲ್ಲಿ ಭಾರತದ ನಾವು ಮತ್ತೆ ಮರಳಿ ಸಂವಿಧಾನ ದಿನದ ಇದಕ್ಕೆ ಸಂಬಂಧಿಸಿ ಬರೋದಾದ್ರೆ, ತಿದ್ದುಪಡಿ ಸತತವಾಗಿ ಆಗ್ತಾ ಇದೆ. ಇದುವರೆಗೆ ನಡೆದಿರುವಂತಹ ತಿದ್ದುಪಡಿಗಳೆಲ್ಲವೂ ಇದೆಯಲ್ಲ ಸಂವಿಧಾನಕ್ಕೆ, ಇದು ಆಮೇಲೆ ಮತ್ತೆ ಅದಕ್ಕೆ ಮರು ತಿದ್ದುಪಡಿಗಳು ಕೂಡ ನಡೀತಾ ಇದೆ. ಇದಕ್ಕೊಂದು ಸೂತ್ರ ಅನ್ನೋ ತರದ್ದು ಏನು ಇಲ್ವಾ? ಇದು ಈಗ ಒಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಈ ತರ ಮಾಡ್ಬೋದು ಅನ್ನುವಂಥದ್ದು. ಈಗ ಉದಾಹರಣೆಗೆ ಕಾಶ್ಮೀರದಲ್ಲಿ ಆರ್ಟಿಕಲ್ 370 ಪ್ರೊಟೆಕ್ಷನ್ ಅನ್ನು ಕೊಟ್ಟಿರುವಂತಹದ್ದು, ಇದು ಯಾವ ರೀತಿ ಇದು ಸಂವಿಧಾನದಲ್ಲಿ ಇದಕ್ಕೆ ಸಂಬಂಧಿಸಿ ಏನಾದರೂ ಸ್ಪಷ್ಟ ಸೂಚನೆಗಳೇನಾದರೂ ಇದೆಯಾ?
ಒಂದು ನನ್ನ ಅಭಿಪ್ರಾಯದಲ್ಲಿ ಸಂವಿಧಾನನ ರಚನೆ ಮಾಡಬೇಕಾದ್ರೆ ನಮ್ಮ ಹಿರಿಯರು ಒಂದು ಸ್ಪಷ್ಟ ತಿಳುವಳಿಕೆ ಇತ್ತು. ಇದೊಂದು ರಿಜಿಡ್ constitution ಆಗಬಾರ್ದು, ಇದು ಫ್ಲೆಕ್ಸಿಬಲ್ ಇರಬೇಕು, ಅವಶ್ಯಕತೆ ಬಿದ್ದಾಗ ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಕೊಡಬೇಕು. ಹಾಗಾಗಿನೇ ಸಂವಿಧಾನದ ಅನುಚ್ಛೇದ 368ರಲ್ಲಿ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಈ ತಿದ್ದುಪಡಿ ಸದ್ಬಳಕೆನೂ ಆಗಿದೆ, ದುರ್ಬಳಕೆನೂ ಆಗಿದೆ. ಈ ತಿದ್ದುಪಡಿಗಳು ಕೆಲವನ್ನ ನ್ಯಾಯಾಲಯಗಳಲ್ಲಿ ಪ್ರಶ್ನೆ ಮಾಡಿದಾಗ ಕೆಲವು ತಿದ್ದುಪಡಿಗಳನ್ನು ರದ್ದುಗೊಳಿಸಿದ್ದಾರೆ, ಕೆಲವು ತಿದ್ದುಪಡಿಗಳನ್ನು ಎತ್ತಿ ಹಿಡಿದಿದ್ದಾರೆ.
ಈಗ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಏನು ಎಮರ್ಜೆನ್ಸಿಯನ್ನು ಹೇರಲಾಯಿತು, ತುರ್ತು ಪರಿಸ್ಥಿತಿಯನ್ನು ಹೇರಲಾಯಿತು, ಅದು ಕೂಡ ಇದೇ ರೀತಿಯಲ್ಲಿ ದುರ್ಬಳಕೆ ಸದ್ಬಳಕೆ ಇದರಲ್ಲಿ ಬರ್ತಾ ಇದೆಯಾ?
ಖಂಡಿತ ಖಂಡಿತ ಖಂಡಿತ. ನಮ್ಮ ದೇಶದ 1976ರಲ್ಲಿ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದಾಗ ಅದನ್ನು ಪ್ರಶ್ನೆ ಮಾಡಿ ದೇಶದ ವಿವಿಧ ಹೈಕೋರ್ಟ್ಗಳಲ್ಲಿ ರಿಟ್ ಅರ್ಜಿಗಳನ್ನು ಹಾಕಿದರು. ಕೆಲವು ಹೈಕೋರ್ಟ್ಗಳು ಇದು ಸರಿಯಲ್ಲ ಅಂತ ಹೇಳ್ತು, ಕೆಲವು ಹೈಕೋರ್ಟ್ಗಳು ಸರಿ ಅಂತ ಹೇಳ್ತು. ಅಂತಿಮವಾಗಿ ಇದು ಸುಪ್ರೀಂ ಕೋರ್ಟ್ಗೆ ಹೋಯಿತು. ಸುಪ್ರೀಂ ಕೋರ್ಟ್ನ 5 ಜನರ ನ್ಯಾಯಪೀಠದಲ್ಲಿ 4 ಜನ ನ್ಯಾಯಮೂರ್ತಿಗಳು ಇದು ಸರಿ, ಎಮರ್ಜೆನ್ಸಿ ಹೇರಿದವರು ಸದ್ದಿ.
ಆದರೆ ಎಮರ್ಜೆನ್ಸಿನಲ್ಲಿ ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನೆಲ್ಲ ಸಸ್ಪೆಂಡ್ ಮಾಡಲಾಗಿತ್ತು.
ಹೌದು, ಮುಖ್ಯವಾಗಿ 3 ಅಂಶಗಳನ್ನು ನಾವು ಎಮರ್ಜೆನ್ಸಿಯಲ್ಲಿ ಕಾಣಬೇಕು. ಒಂದು, ಮೂಲಭೂತ ಹಕ್ಕುಗಳನ್ನು ಸಸ್ಪೆಂಡ್ ಮಾಡಿದ್ದು ನೀವು ಹೇಳ್ದಂಗೆ. ಎರಡನೇದು ಪ್ರೆಸ್ ಸೆನ್ಸಾರ್ಶಿಪ್ ಹೇರಿದ್ದು. ಮೂರನೇದು ಪ್ರಮುಖ ವಿರೋಧ ಪಕ್ಷದ ನಾಯಕರನ್ನು ಅರೆಸ್ಟ್ ಮಾಡಿದ್ದು. ಈ 3 ಅಂಶಗಳನ್ನು ನಾವು ಗಮನಿಸಬೇಕು. ಆದರೆ ಸುಪ್ರೀಂ ಕೋರ್ಟ್ನ 5 ಜನರ ನ್ಯಾಯಾಧೀಶರ ಪೈಕಿ 4 ಜನರು ಮೂಲಭೂತ ಹಕ್ಕುಗಳನ್ನು ನೀವು ಹೇಳ್ದಂಗೆ ಸಸ್ಪೆಂಡ್ ಮಾಡಿದ್ದಾರೆ, ಆದ್ದರಿಂದ ರಿಟ್ ಅರ್ಜಿಗಳು ಊರ್ಜಿತ ಅಲ್ಲ, not maintainable ಅಂತ ರದ್ದುಪಡಿಸಿದ್ರು. ಆದರೆ ಒಬ್ಬ ಜಡ್ಜ್ ಜಸ್ಟಿಸ್ HR Khanna ಅವ್ರೇನು ಹೇಳಿದ್ರೆ, fundamental rights are unsuspendable whether emergency or no emergency, ಅವನು ಮುಟ್ಟುಕುಂಗಿಲ್ಲ ಅಂತೇಳಿ ಅವ್ರು ತೀರ್ಪು ಕೊಟ್ಟರು. ಆದರೆ ಎಮರ್ಜೆನ್ಸಿ ಮುಗಿದೋಯ್ತು, ಆ ಜಡ್ಜಿಗಳು ರಿಟೈರ್ ಆದರು, ಆ ಜಡ್ಜಿಗಳು ಅನೇಕರು ತೀರು ಹೋದರು. ಆ ನಂತರದ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನವರೇ ಇಲ್ಲ, we fail to protect the fundamental rights of common man of this country in emergency case ಅಂತ ಪಶ್ಚಾತ್ತಾಪ ಪಟ್ಟಿದ್ದಾರೆ. ಹಾಗಾಗಿ ಒಂದಷ್ಟು ದುರುಪಯೋಗ ಆಗಿದೆ. ಈ ವಿಚಾರದಲ್ಲಿ ನಮ್ಮ ರಾಜಕೀಯ ಪಕ್ಷಗಳು ಇನ್ನು ಸ್ವಲ್ಪ ಹೆಚ್ಚು ಜನಪರವಾಗಿ ಯೋಚನೆ ಮಾಡ್ತಕ್ಕಂಥ, ಮುಂದಿನ ಪೀಳಿಗೆಯನ್ನು ಯೋಚನೆ ಮಾಡ್ತಕ್ಕಂಥ, ನಮ್ಮ ಮೂಲ ಸಿದ್ಧಾಂತಗಳನ್ನು ರಕ್ಷಿಸ್ತಕ್ಕಂಥ ದೃಷ್ಟಿಕೋನದಲ್ಲಿ ತಿದ್ದುಪಡಿಗಳು ತಂದರೆ ಅದು ಸ್ವಾಗತಾರ್ಹ. ನನಗೆ ಇವತ್ತು ತಿದ್ದುಪಡಿಗಳು ಬೇಕು ಅಂತೀನಿ. ಯಾವ ವಿಚಾರಕ್ಕೆ ಅಂತ ನಾನು ಕೇಳಿದಾಗ ನನ್ನ ಅಭಿಯಾನದಲ್ಲಿ ಅನೇಕ ಜನ ಯೂತ್ಸ್ ಕೇಳಿದ್ದಾರೆ, ಸರ್ ನಿಮ್ಗೆ ಅಧಿಕಾರ ಕೊಟ್ಟರೆ ನೀವೇನು ತಿದ್ದುಪಡಿ ಮಾಡ್ತೀರ? ನಾನು ಹೇಳಿದೆ, right to food shall become a fundamental right,
Right to food, ಆಹಾರದ ಹಕ್ಕು,
right to education, right to health, right to employment, even fundamental right ಮಾಡಿ, ಎನ್ಫೋರ್ಸಬಲ್ ರೈಟ್ ಮಾಡಿ. ಆ ದಿಕ್ಕಿನಲ್ಲೇ ಸಂವಿಧಾನ ತಿದ್ದುಪಡಿ ಆದರೆ ದೇಶಕ್ಕೆ ಒಳ್ಳೆಯದು.
ಬಹಳಷ್ಟು ಕಾನೂನುಗಳು ತಿದ್ದುಪಡಿಗಳನ್ನು ತಂದಿರೋದ್ರಲ್ಲೆಲ್ಲ ಮಾನವ ಹಕ್ಕುಗಳ ದಮನ ಆಗ್ತಾ ಇದೆ ಅನ್ನುವಂಥ ಕೂಗು ಇತ್ತೀಚೆಗಿನ ವರ್ಷಗಳಲ್ಲಿ ಬಹಳವಾಗಿ ಕೇಳಿ ಬರ್ತಾ ಇದೆ. ಯಾರನ್ನು ಅರೆಸ್ಟ್ ಮಾಡ್ತೀರಿ, ಜಾಮೀನು ಇರೋದಿಲ್ಲ, ವರ್ಷಗಟ್ಟಲೆ ನೀವು ಕೋರ್ಟಲ್ಲಿ ಕೊಡಿಸ್ಕೋಬಹುದು. ಈ NSA ಇಂದ ಶುರುವಾಯ್ತು ಅದು, ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ಇಂದ ಶುರುವಾಯ್ತು ಅದು. ಇವತ್ತು ನಾನೀಗ ಇವತ್ತಿನ ನರೇಂದ್ರ modi ಅವರ ಸರ್ಕಾರದ ಬಗ್ಗೆ ಏನು ಚರ್ಚೆ ನಡೀತದೆ ಅದನ್ನು ಮಾತ್ರ ನಾನು ಹೇಳ್ತಾ ಇಲ್ಲ. ಅದಕ್ಕಿಂತ ಹಿಂದೆ ಕೂಡ ಮೀಸಾ ಕಾಯ್ದೆ ಇರ್ಬೋದು, NSA ಕಾಯ್ದೆ ಇರ್ಬೋದು, ಇದರಲ್ಲಿರುವಂತಹ ತುಂಬಾ ಪ್ರೊವಿಷನ್ಗಳೆಲ್ಲ ಹ್ಯೂಮನ್ ರೈಟ್ಸ್ನ ವಿರುದ್ಧವಾಗಿದೆ ಮತ್ತು ಏನು ಸಂವಿಧಾನದತ್ತವಾದಂಥ ಒಂದು ಸ್ವಾತಂತ್ರ್ಯ ಕೊಟ್ಟಿದೆ ನಮಗೆ, ಅದನ್ನ ಉಲ್ಲಂಘನೆ ಮಾಡ್ತಾ ಇದೆ ಮತ್ತು ಅದನ್ನು ದಮನ ಮಾಡ್ತಾ ಇದೆ. ಇಲ್ಲಿ ಒಂದು ನಡುವೆ ಗೆರೆ ಬಹಳ ತೆಳ್ಳಗಿದೆ. ಇದನ್ನು ಹೇಗೆ ನೀವು ಒಂದು ಎಕ್ಸ್ಪ್ಲೈನ್ ಮಾಡ್ಲಿಕ್ಕಾಗತ್ತೆ ಇದನ್ನು?
ಬಹಳ ಇಂಪಾರ್ಟೆಂಟ್, ನೀವು ಹೇಳಿದ್ದು ಕರೆಕ್ಟು. ಈ ಹಿಂದೆ ಕೂಡ ಒಂದು ಮುಖ್ಯವಾಗಿ ಗಮನಿಸಬೇಕಾಗಿರೋದು, 1945ರಲ್ಲಿ ಎರಡನೇ ಮಹಾಯುದ್ಧ ಮುಗೀತು. ಜಗತ್ತಿನ ನಾಯಕರೆಲ್ಲ ಸೇರಿ ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ವಿಶ್ವಸಂಸ್ಥೆ 1948 ಡಿಸೆಂಬರ್ 10ನೇ ತಾರೀಕು ಮಾನವ ಹಕ್ಕುಗಳನ್ನು ಘೋಷಣೆ ಮಾಡಿತು. ಆಗ ನಮ್ಮ ಹಿರಿಯರು ನಮ್ಮ ಸಂವಿಧಾನ ರಚನಾ ಕಾಯಕದಲ್ಲಿ ತೊಡಗಿದ್ರು.
ನಮ್ಮ ಹಿರಿಯರ ಮೇಲೆ ವಿಶ್ವಸಂಸ್ಥೆ ಘೋಷಣೆ ಮಾಡಿರ್ತಕ್ಕಂಥ ಮಾನವ ಹಕ್ಕುಗಳು ನಮ್ಮ ಹಿರಿಯರ ಮೇಲೆ ಪ್ರಭಾವ ಬೀತ್ತು. ಅದರ ಪರಿಣಾಮವಾಗಿ ಮಾನವ ಹಕ್ಕುಗಳನ್ನ ನಮ್ಮ ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ಆ ಹಕ್ಕುಗಳನ್ನ ನಾವು ಇಷ್ಟು ವರ್ಷಗಳ ಕಾಲ ಅನುಭವಿಸ್ಕೊಂಡು ಬಂದಿದ್ದೀವಿ. ಸರ್ವೋಚ್ಚ ನ್ಯಾಯಾಲಯವೂ ಕೂಡ ಮಾನವ ಹಕ್ಕುಗಳನ್ನ ವ್ಯಾಖ್ಯಾನ ಮಾಡ್ತಾ ವಿಸ್ತರಿಸುತ್ತಾ ಅದನ್ನ ರಕ್ಷಣೆ ಮಾಡಿದೆ. ಆದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ. ಈ ಹಿಂದೆ ಅಲ್ಲಲ್ಲೇ ನಾನು ಅಬ್ರಷನ್ಸ್ ಅಂತ ಕರಿತೀನಿ ಆಗಿತ್ತು. ಆದರೆ ಇವತ್ತು we are losing what we have earned. ನಾವು ಗಳಿಸಿದ್ದನ್ನ ಕಳೆದುಕೊಳ್ತಕ್ಕಂಥ ಸ್ಥಿತಿಯಲ್ಲಿ ನಾವು ನಿಂತಿದ್ದೀವಿ. ಅದು ಕೇವಲ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮಾತ್ರ ಅಂತಲ್ಲ, ಅನೇಕ ವಿಚಾರಗಳಿಗೆ ಸಂಬಂಧ. ಅದು ನಾನೊಂದು ಪುಸ್ತಕ ಬರೆದ್ರೆ, ಒಂದು ಕ್ರಿಟಿಸಿಸಮ್ ಮಾಡಿದ್ರೆ, ಒಬ್ಬರನ್ನು ಪ್ರಶ್ನೆ ಮಾಡಿದ್ರೆ, ವಿಮರ್ಶೆ ಮಾಡಿದ್ರೆ, ಇವೆಲ್ಲವೂ ಕೂಡ ಇವತ್ತು ದೊಡ್ಡ ಅಟ್ಯಾಕ್ನಲ್ಲಿ.
ಅಲ್ಲ, UAPA ಅಂತ ಬಂದಂತಹ ಕಾನೂನು ಇದೆಯಲ್ಲ, ಅದರಲ್ಲಿ ವರ್ಷಗಟ್ಟಲೆ ಜಾಮೀನಿಲ್ಲದೆ ಜೈಲಿನಲ್ಲಿ ಇರುವಂತಹದ್ದು.
ಎಸ್, ಈ ರೀತಿ ಈ ಹಿಂದೇನಿದೆ, ಇವತ್ತು ಇತ್ತೀಚೆಗೆ ಕೆಲವು 3 ತಿದ್ದುಪಡಿಗಳನ್ನು ತಂದಿದೆ ಸರ್ಕಾರ. Indian Penal Code, Criminal Procedure Code, Evidence Act. ಈ ತಿದ್ದುಪಡಿಗಳನ್ನು ನಾವು ಗಮನಿಸಿದಾಗ ಇಲ್ಲಿ ಕೆಲವು ತಿದ್ದುಪಡಿಗಳು ಮೇಲ್ನೋಟಕ್ಕೆ ಸ್ವಾಗತಾರ್ಹ, ಕೆಲವು ತಿದ್ದುಪಡಿಗಳು ಅಸ್ಪಷ್ಟ ಮತ್ತು ಚರ್ಚೆಗೆ ಒಳಪಡಿಸಿ ಸರಿಯಾದಂಥ ಉತ್ತರನ ಕಂಡುಕೊಂಡು ತಿದ್ದುಪಡಿ ಮಾಡಬೇಕು. ಮೂರನೇದು, ಕೆಲವು ತಿದ್ದುಪಡಿಗಳನ್ನು ನಾವು ಟೋಟಲ್ ಆಗಿ ರಿಜೆಕ್ಟ್ ಮಾಡಬೇಕು. ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ. ಬ್ರಿಟಿಷರು ಸ್ವತಂತ್ರ ಚಳುವಳಿಯಲ್ಲಿ ನಮ್ಮ ಧ್ವನಿಯನ್ನು ಹತ್ತಿಕ್ಕಲು ಸೆಡಿಷನ್, ದೇಶದ್ರೋಹ ರಾಜದ್ರೋಹ ಅಂತಕ್ಕಂಥ ಕಾನೂನು ತಂದರು. ಸ್ವಾತಂತ್ರ್ಯ ಬಂದ ನಂತರ ನಾವು ಅದನ್ನು ಮುಂದುವರ್ಸ್ಕೊಂಡ್ ಬಂದ್ವಿ. ಇಷ್ಟು ವರ್ಷಗಳ ನಂತರ ಜನರ ಧ್ವನಿ ಏನಿತ್ತು ಅಂತಂದ್ರೆ, ಇದು ಕಾನೂನು ಪುಸ್ತಕದಿಂದ ಸೆಡಿಷನ್ ಅನ್ನೋದು ಕಿತ್ತಾಕ್ಬೇಕು ಅಂತ ಸಂದರ್ಭದಲ್ಲಿ ಕ್ರಿಮಿನಲ್ ಲಾ ಅಮೆಂಡ್ಮೆಂಟ್ ತಂದಿದ್ದಾರೆ, ಕಿತ್ತಾಕಿದ್ದಾರೆ ಅದನ್ನ. ಆದರೆ ಅದು ಇನ್ನೊಂದು ಹೆಸರಿನಲ್ಲಿ ರಾಜದ್ರೋಹ ಅನ್ನೋದು ಬದಲಾಗಿ ದೇಶದ್ರೋಹ ಅಂತ ಸೇರಿಸಿ ಅದನ್ನ ಶಿಕ್ಷೆ 3 ವರ್ಷ ಇದ್ದಿದ್ದನ್ನ 7 ವರ್ಷಕ್ಕೆ ಏರಿಸಿ ಅದನ್ನ ಮತ್ತೆ ಇಂಟ್ರಡ್ಯೂಸ್ ಮಾಡಿ. ಇಲ್ಲಿ ನಾನು ಹೇಳ್ತಕ್ಕಂಥದ್ದು, ಈ ಬೆಳವಣಿಗೆಗಳು ನಮ್ಮ ಮೂಲಭೂತ ಹಕ್ಕುಗಳಿಗೆ, ಮಾನವ ಹಕ್ಕುಗಳಿಗೆ ಧಕ್ಕೆ ತರ್ತಕ್ಕಂಥ, ಇದು ಒಪ್ತಕ್ಕಂಥದ್ದು.
ಸೈದ್ಧಾಂತಿಕವಾಗಿ ವಿರೋಧಿ ಬಣದಲ್ಲಿರುವಂತಹ ಅಥವಾ ಸರ್ಕಾರದ ಸಿದ್ಧಾಂತಗಳನ್ನು ವಿರೋಧಿಸುವಂತಹ ಎಲ್ಲ ವ್ಯಕ್ತಿಗಳನ್ನು ಕೂಡ ಇಂತಹ ಪ್ರಕರಣಗಳಲ್ಲಿ ಸಿಕ್ಕಿಸಿ ಜೈಲಿನಲ್ಲಿ ಕಳಿಸುವಂತಹ ಒಂದು ಪ್ರಯತ್ನಗಳು ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದಿದೆ.
ಖಂಡಿತ ಇದು ದುರುಪಯೋಗಕ್ಕೆ ಹೆಚ್ಚು ಅವಕಾಶಗಳಿವೆ, ಸದ್ಬಳಕೆಗೆ. ಈ ಹಿಂದಿನ ಅನುಭವನೂ ನಮ್ದು ಅದೇ.
ಈ Article 21 right to live ಅಂದ್ರೆ protection of life and personal liberty ಅಂತ. ಇವತ್ತು ಒಂದು ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಅಸ್ಸಾಮಿಗೆ ಸಂಬಂಧಿಸಿದ್ದು, ಅಸ್ಸಾಂನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ನಿರಾಶ್ರಿತರ ಶಿಬಿರಗಳಲ್ಲಿ ಕೂಡಿ ಹಾಕಿದ್ದಾರೆ. ಅವರಿಗೆ ಅವರ ಹತ್ರ ಪ್ರಜೆಗಳು ಅನ್ನೋದಕ್ಕೆ ಬೇಕಾದಂತ ದಾಖಲೆಗಳಿಲ್ಲ ಅನ್ನುವಂಥದ್ದು. ಸುಪ್ರೀಂ ಕೋರ್ಟ್ ಇವತ್ತು ಆ ಜಜ್ಮೆಂಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಏನು ಅಂತ ಹೇಳಿದ್ರೆ, ಆರ್ಟಿಕಲ್ 21 ಪ್ರಕಾರ protection of life and personal liberty is very important. ಅದು ಅವನು ಯಾರೇ ಆಗಿರ್ಲಿ, ಅವನು ಈ ದೇಶದಲ್ಲಿರೋನು. ಇದು ಸ್ವಲ್ಪ ವಿಸ್ತೃತವಾಗಿ ನೀವು ಹೇಳ್ಬೋದಾ, 21 ಏನ್ ಹೇಳ್ತಾ ಇದೆ ಅನ್ನುವಂಥದ್ದು?
ಮೊದಲನೇದಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಮ್ಮ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ "We the people of India" ಅಂತಕ್ಕಂಥ ಪದಗಳಿಂದ ಕಮೆನ್ಸ್ ಆಗುತ್ತೆ. "We the citizens of India" ಇಲ್ಲ, "We the Hindus of India" ಇಲ್ಲ, "We the Muslims of India" ಇಲ್ಲ. ವಿ the people ಅಂದ್ರೆ ನಿನ್ ಸಿಟಿಸನ್ ಆಗದೆ ಇದ್ರೂ ಕೂಡ ಈ ದೇಶದಲ್ಲಿ ಯಾರೇ ಇದ್ದರೂ ಅವರೆಲ್ಲರಿಗೂ ಸಂವಿಧಾನದ ಹಕ್ಕುಗಳು ನೀಡಬೇಕು, ರಕ್ಷಣೆಯನ್ನು ನೀಡಬೇಕು ಅಂತಕ್ಕಂಥ ಉದ್ದೇಶದಿಂದಾನೇ ನಮ್ಮ ಪ್ರಿಯಾಂಬಲಲ್ಲಿ "We the people of India" ಅಂತ ಸೇರಿಸಿರೋದು. ಇದರ ಭಾಗವಾಗಿ ನಾವು ಆರ್ಟಿಕಲ್ 21 ಅನ್ನು ನೋಡಬೇಕು. ಅನುಚ್ಛೇದ 21 ನಮ್ಮ ಸಂವಿಧಾನದ ಭಾಗ 3ರಲ್ಲಿದೆ. ರೈಟ್ ಟು ಲೈಫ್ ಅಂತಕ್ಕಂಥದ್ದು ಒಂದು ಮೂಲಭೂತ ಹಕ್ಕು, ಅದೊಂದು ಮಾನವ ಹಕ್ಕು, ಅದೊಂದು ಮೂಲ ತತ್ವ ಕೂಡ. ಸುಪ್ರೀಂ ಕೋರ್ಟ್ನವರು ಅನೇಕ ತೀರ್ಪುಗಳಲ್ಲಿ ರೈಟ್ ಟು ಲೈಫನ್ನು ಡಿಫೈನ್ ಮಾಡಿದ್ದಾರೆ, ಅದರ ಅರ್ಥನ ವಿಸ್ತರಿಸಿದ್ದಾರೆ, ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. Right to life means not an animal existence ಅಂತಕ್ಕಂಥ ಮಾತು ಹೇಳಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಒಬ್ಬರು ನಿರಾಶ್ರಿತರೇ ಆಗಿರ್ಬೋದು, ಭಾರತದ ಪ್ರಜೆ ಆಗದೇ ಇರ್ಬೋದು, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಘನತೆಯಿಂದ, ಗೌರವದಿಂದ, ಸ್ವಾಭಿಮಾನದಿಂದ ಮತ್ತು ಸ್ವತಂತ್ರ ಎಲ್ಲ ಹಕ್ಕುಗಳನ್ನು ನೀಡಿ ಅವರನ್ನು ನಡೆಸ್ಕೋಬೇಕು ಅಂತಕ್ಕಂಥದ್ದೇ ಆರ್ಟಿಕಲ್ 21. ಹಾಗಾಗಿ ಸುಪ್ರೀಂ ಕೋರ್ಟ್ನ ತೀರ್ಪು ಏನಿದೆ ಅದು ಸ್ವಾಗತಾರ್ಹ, ಅದು ಬೆಳಕು ಚೆಲ್ಲಿದೆ, ಮತ್ತಷ್ಟು ಇದನ್ನು ವಿಸ್ತರಿಸಿಗೊಳಿಸಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಎಸ್ ಸರ್, ಧನ್ಯವಾದಗಳು ಸರ್. ಬಹಳ ಸವಿಸ್ತಾರವಾಗಿ ಮತ್ತು ಸರಳವಾದ ಕನ್ನಡದಲ್ಲಿ ನಮ್ಮ ವೀಕ್ಷಕರಿಗೆ ಸಂವಿಧಾನಕ್ಕೆ ಸಂಬಂಧಿಸಿದ ಹಲವು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟಿದ್ದೀರಿ. Trivarna News ನ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ತೆ.
ಎಲ್ಲ ವೀಕ್ಷಕರಿಗೆ, ತ್ರಿವರ್ಣ ಸಂಸ್ಥೆಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.